ರಾಜು ಹೆಂಡತಿ ಕವಿತಾ ಇದ್ದಕ್ಕಿದ್ದ ಹಾಗೆ ಸಿಕ್ಕಾಪಟ್ಟೆ ಸೋಂಬೇರಿ ಆಗ್ಬಿಟ್ಟಿರ್ತಾಳೆ. ರಾಜು ಅವಳಿಗೆ ಏನಾದ್ರೂ ಕೆಲಸ ಹೇಳಿದ್ರೆ ಸಾಕು, ಏನಾದ್ರೂ ಒಂದು ಕಾರಣ ಕೊಟ್ಟು ಡ್ರಾಮಾ ಮಾಡಿ ಆ ಕೆಲಸ ಮಾಡೋದ್ರಿಂದ ತಪ್ಪಿಸ್ಕೊಳ್ತಾ ಇರ್ತಾಳೆ. ಈಗೀಗಂತೂ ಬೆಳಿಗ್ಗೆ ಬೆಳಿಗ್ಗೆಯಿಂದಾನೇ ಅವಳ ನಾಟಕ ಶುರು ಆಗ್ತಾ ಇರತ್ತೆ.
ಕವಿತಾ, ಕವಿತಾ, ಎದ್ಯಾ? ಸರಿ, ಒಂದ್ ಸ್ವಲ್ಪ ಬೇಗ ಟೀ ಮಾಡ್ಕೊಡ್ತೀಯಾ?
ಟೀನಾ ಹೇಗ್ರಿ ಮಾಡ್ಲಿ? ಇಲ್ಲಿ ನೋಡಿ, ಮೂಗೆಲ್ಲ ಸೋರ್ತಾ ಇದೆ, ಸಿಕ್ಕಾಪಟ್ಟೆ ಕೋಲ್ಡ್ ಆಗಿದೆ, ಮೂಗೆಲ್ಲ ಕಟ್ಕೊಂಡ್ಬಿಟ್ಟಿದೆ, ಉಸಿರಾಡಕ್ಕೂ ಆಗ್ತಾ ಇಲ್ಲ ನನಗೆ. ಮತ್ತೇನಾಗಿದೆ ಅಂದ್ರೆ,
ಸರಿ ಸರಿ ಆಯ್ತು. ಅದ್ ಸರಿ ಕವಿತಾ, ಇದಕ್ಕಿದ್ದ ಹಾಗೆ ಇಷ್ಟೊಂದು ಕೋಲ್ಡ್ ಹೇಗಾಯ್ತು?
ಹೇಗಾಯ್ತು ಅಂದ್ರೆ ನಾನೇನ್ರಿ ಹೇಳಿ, ನನ್ಗೇನ್ ಗೊತ್ತು? ಆಗಿರೋದನ್ನ ಹೇಳ್ತಾ ಇದ್ದೀನಿ. ಅದ್ ಹೇಗಾಯ್ತು ಅಂದ್ರೆ ಅದಕ್ಕೆಲ್ಲ ನನ್ನ ಹತ್ರ ಉತ್ತರ ಇಲ್ಲ. ಬರೀ ಕೋಲ್ಡ್ ಅಷ್ಟೇ ಆಗಿಲ್ಲ ರೀ, ತಲೆ ಅಂತೂ ಸಿಕ್ಕಾಪಟ್ಟೆ ನೋವ್ತಾ ಇದೆ. ತಲೆ ನೋವಿಂದ ತಲೆ ಸಿಡಿದು ಹೋಗ್ಬಿಡುತ್ತೇನೋ ಅಂತ ಅನ್ನಿಸ್ತಾ ಇದೆ. ಅಲ್ಲ ರೀ, ನಾನೀಗ ನಿಮ್ಗೋಸ್ಕರ ಟೀ ಮಾಡಕ್ ಹೋದಾಗ ತಲೆನೋವು ಜಾಸ್ತಿ ಆಗಿ ತಲೆ ಸುತ್ತು ಬಂದು ನಾನೇನಾದ್ರೂ ಒಲೆ ಮೇಲೆ ಬಿದ್ದು ಹೋಗ್ಬಿಟ್ರೆ?
ಅಯ್ಯಯ್ಯೋ, ಬೇಡಪ್ಪ ಬೇಡ, ಆ ಥರ ಏನಾದರೂ ಆಗ್ಬಿಟ್ರೆ ಬಹಳ ತೊಂದರೆ ಆಗ್ಬಿಡತ್ತೆ. ಸರಿ ಹೋಗ್ಲಿ ಬಿಡು, ಈಗ ನಾನೇ ಹೋಗಿ ನನಗೂ ನಿನಗೂ ಇಬ್ರಿಗೂ ಟೀ ಮಾಡ್ಕೊಂಡು ಬರ್ತೀನಿ.
Thank god. ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಯಾರು ಟೀ ಮಾಡ್ತಾರೆ? ಸುಮ್ಮನೆ ಟೈಮ್ ವೇಸ್ಟ್. ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಫಾಲೋವರ್ಸ್ ನನಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಚಾಟ್ ಮಾಡೋದ್ ಬಿಟ್ಟು ನಾನು ಟೀ ಮಾಡ್ತೀನಾ? ಹ್ಮ್ ಬೇಗ ಬೇಗ ಅವ್ರ ಕಾಮೆಂಟ್ಸ್ಗೆಲ್ಲ ಉತ್ತರ ಕೊಡ್ತೀನಿ. ಇದೇನಿದು, ಏನಂತ ಬರ್ದಿದ್ದಾರೆ? ಹಾಯ್, ನೀವು ತುಂಬಾ ಸುಂದರವಾಗಿದ್ದೀರಾ. <laughs> ವಾವ್. ಹ್ಮ್ ಹೌದು, ನೀವು ಅನ್ಕೊಂಡಿರೋದ್ರಿಗಿಂತ ನಾನು ಜಾಸ್ತಿನೇ ಸುಂದರವಾಗಿದ್ದೀನಿ.
ಕವಿತಾ,
ಓ ಬಂದ್ರು.
ಕವಿತಾ, ಬೇಗ ಈ ಬಿಸಿ ಬಿಸಿ ಟೀ ಕುಡಿದು ನನಗೆ ಟಿಫಿನ್ ರೆಡಿ ಮಾಡಿಬಿಡು. ಅಷ್ಟರಲ್ಲಿ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ. ಹ್ಮ್
ಛೆ, ಒಂದರಿಂದ ತಪ್ಪಿಸ್ಕೊಂಡ್ರೆ ಇನ್ನೊಂದು ಕಾಯ್ತಾ ಇರುತ್ತೆ. ಅಲ್ಲ, ನಾನೀಗ ಹೋಗಿ ತಿಂಡಿ ಮಾಡ್ತಾ ಕೂತ್ಕೊಂಡ್ರೆ ಎಷ್ಟು ಟೈಮ್ ಆಗುತ್ತೆ? ನಾನ್ ತಿಂಡಿ ಎಲ್ಲ ಮಾಡಿಟ್ಟು ಬರೋಷ್ಟೊತ್ತಿಗೆ ನನ್ನ ಫಾಲೋವರ್ಸ್ ಎಲ್ಲ ನನಗೋಸ್ಕರ ಕಾದು ಕಾದು ಬೇಜಾರಾಗಲ್ವಾ? ಅಯ್ಯೋ ದೇವ್ರೇ, ಏನ್ ಮಾಡ್ಲಿ ಇವಾಗ? ಹಾ, ಏನ್ ಮಾಡ್ಲಿ ಏನ್ ಮಾಡ್ಲಿ? ಹಾ, ಐಡಿಯಾ. ಒಂದ್ ಕೆಲಸ ಮಾಡ್ತೀನಿ, ಈ ಟೀ ನನ್ನ ಕೈ ಮೇಲೆ ಬಿದ್ದು ನನ್ನ ಕೈ ಬೆರಳೆಲ್ಲ ಸುಟ್ಟೋಯ್ತು ಅಂತ ಹೇಳ್ತೀನಿ. ಕವಿತಾ ಟೀ ಕಪ್ನ ಕೆಳಗಡೆ ಬೀಳಿಸಿ ತನ್ನ ಕೈ ಮೇಲೆ ಟೀ ಚೆಲ್ಲಿರೋ ತರ ನಾಟಕ ಮಾಡ್ತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಸತ್ತೆ ನಾನು, ನನ್ನ ಕೈ ಹೋಯ್ತು, ಸುಟ್ಟೋಯ್ತು. ಅಯ್ಯೋ
ಕವಿತಾ,
ನನ್ನ ಕೈ.
ಕವಿತಾ, ಏನಾಯ್ತು ಕೈಗೆ? ಏನಾಯ್ತು? ಎಲ್ಲಿ ತೋರ್ಸು ನೋಡ್ತೀನಿ.
ಹೋಗ್ಲಿ ಬಿಡ್ರಿ, ಏನಾಗಿಲ್ಲ, ಉರಿತಾ ಇದೆ ಅಷ್ಟೇ.
ಔಷಧಿನೂ ಹಚ್ಕೊಂಡಿದ್ದೀನಿ, ಹೋಗ್ಲಿ ಬಿಡಿ ರೀ. ನನಗೀಗ ಒಂದೇ ಚಿಂತೆ ಆಗ್ತಾ ಇರೋದು, ಕೈ ಬೇರೆ ಸುಟ್ಟು ಉರಿತಾ ಇದೆ, ಔಷಧಿ ಬೇರೆ ಹಚ್ಕೊಂಡಿದ್ದೀನಿ. ಈಗ ನಾನ್ ನಿಮಗೆ ತಿಂಡಿ ಹೇಗ್ರಿ ಮಾಡ್ಲಿ?
Don't worry Kavita, ನೀನೇನು ಯೋಚನೆ ಮಾಡಬೇಡ, ನಾನು ತಿಂಡಿ ಮಾಡ್ತೀನಿ. ಪಾಪ ನಿನ್ ಕೈ ಸುಟ್ಕೊಂಡು ಒದ್ದಾಡ್ತಾ ಇರ್ಬೇಕಿದ್ರೆ ನಾನು ನಿನಗೆ ನನಗೆ ಬಂದು ತಿಂಡಿ ಮಾಡಿಕೊಡು ಅಂತ ಹೇಳ್ತೀನಾ? ನೀನೊಂದು ಸ್ವಲ್ಪ ಸುಧಾರಿಸ್ಕೋ, ನಾನು ಹೋಗಿ ತಿಂಡಿ ಮಾಡ್ತೀನಿ.
ಹ್ಮ್ ಸರಿ ರೀ. ಎಸ್ ಎಸ್ ಎಸ್, ಈಗ ನಾನು ಆರಾಮಾಗಿ ಒಂದ್ ಎರಡು ಗಂಟೆ ಕೂತ್ಕೊಂಡು ನನ್ನ ಫಾಲೋವರ್ಸ್ ಜೊತೆ ಚಾಟ್ ಮಾಡ್ಬೋದು. ಬರೀ ಎರಡು ಗಂಟೆ ಯಾಕೆ, ಇಡೀ ದಿನ ಚಾಟ್ ಮಾಡ್ಬೋದು. ಹೇಗೂ ಈಗಿನ ತಿಂಡಿ, ಮಧ್ಯಾಹ್ನದ ಅಡಿಗೆ ಎಲ್ಲ ಇವರೇ ಮಾಡ್ತಾರೆ, ನನಗೆ ಬೇರೆ ಇನ್ನೇನ್ ಕೆಲಸ ತಾನೇ ಇದೆ. ಬೆಳಿಗ್ಗೆ ತಿಂಡಿ ಅಡುಗೆ ಎಲ್ಲ ಮಾಡಿಟ್ಟು ಆಫೀಸಿಗೆ ಹೋಗಿ ಆಫೀಸ್ ಕೆಲಸನೂ ಮುಗಿಸ್ಕೊಂಡು ಸಂಜೆ ರಾಜು ಸುಸ್ತಾಗಿ ಮನೆಗೆ ಬರ್ತಾನೆ.
ಕವಿತಾ, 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 ಓ ಇಲ್ಲಿದ್ಯಾ? ಅಯ್ಯೋ ಕವಿತಾ, ಬಟ್ಟೆ ತೊಳ್ದಿಲ್ವಾ ನೀನು? ಒಗೆಯೋ ಬಟ್ಟೆ ಎಲ್ಲ ಹಾಗೆ ಇದೆಯಲ್ಲೇ, ಅದರಲ್ಲಿರೋ ಒಂದೆರಡು ಬಟ್ಟೆ ನನಗೆ ನಾಳೆ ಹಾಕೊಳಕ್ ಬೇಕಿತ್ತು.
ಏನ್ರಿ ನೀವು ಹೀಗೆ ಕೇಳ್ತಾ ಇದ್ದೀರಾ? ನನ್ ಬಟ್ಟೆ ಹೇಗ್ ತೊಳೆಯಕ್ಕಾಗ್ತಿತ್ತು ಹೇಳಿ? ಬೆಳಗ್ಗೆ ನನ್ನ ಕೈ ಮೇಲೆ ಟೀ ಚೆಲ್ಲಿ ನನ್ನ ಕೈ ಸುಟ್ಟು ಹೋಗಿದ್ ನೀವು ಮರ್ತ್ ಬಿಟ್ರಾ?
ಏನಾಗಿದೆ ಕವಿತಾ ಕೈಗೆ? ಕೈ ನೋಡಿದ್ರೆ ಏನೂ ಆದ ಹಾಗೆ ಕಾಣಿಸ್ತಾನೆ ಇಲ್ವಲ್ಲ.
ಅದು ಅದು ಹಾ, ನಾನು ಇಮಿಡಿಯೇಟ್ ಕೈಗೆ ಔಷಧಿ ಹಚ್ಬಿಟ್ಟೆ ನೋಡಿ, ಅದಕ್ಕೆ ಗಾಯ ಏನು ನಿಮಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಕೈ ಎಷ್ಟು ಉರಿತಾ ಇದೆ ಅಂದ್ರೆ ನನಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಅದನ್ನ ನಾನು ನಿಮಗೆ ಹೇಗೆ ಎಕ್ಸ್ಪ್ಲೇನ್ ಮಾಡ್ಲಿ ಹೇಳಿ? ಮೊದ್ಲೇ ಕೈ ಸುಟ್ಟು ಉರಿತಾ ಇದೆ, ಅಂತದ್ರಲ್ಲಿ ಬಟ್ಟೆ ಒಗೆಯಕ್ ಹೋಗಿ ನನ್ನ ಕೈ ನೀರಲ್ಲಿ ಅದ್ದದೆ ಅಂದ್ರೆ ಆಮೇಲೆ ಸ್ಕಿನ್ ಎಲ್ಲ ಕಿತ್ಕೊಂಡ್ ಬಂದ್ಬಿಟ್ರೆ ನಾನು ಏನ್ರಿ ಮಾಡ್ಲಿ?
ಸರಿ ಹೋಗ್ಲಿ ಬಿಡು, ನಾನೇ ಬಟ್ಟೆ ಒಗ್ದು ಹಾಕ್ತೀನಿ. ನೀನು ಒಂದು ಕೆಲಸ ಮಾಡು, ರಾತ್ರಿ ಅಡುಗೆಗೆ ಒಂದು ಬೇಳೆ ಬಾತ್ ಮಾಡಿಬಿಡು, ಈಸಿ ಆಗುತ್ತೆ. ಎಲ್ಲದನ್ನು ಕುಕ್ಕರಲ್ಲಿ ಹಾಕಿ ಕೂಗ್ಸ್ಬಿಟ್ರೆ ಆಗೋಯ್ತು.
ಏನು ಬೇಳೆ ಬಾತ್ ಮಾಡ್ಬೇಕಾ? ತರಕಾರಿ ತೊಳೆದು ಅದನ್ನ ಹೆಚ್ಚಿ ಅಕ್ಕಿ ಬೇಳೆ ತೊಳೆದು ಒಗ್ಗರಣೆ ಹಾಕಿ ಎಲ್ಲದನ್ನು ಕುಕ್ಕರಲ್ಲಿ ಹಾಕಿ ಕೂಗ್ಸಿ, ಅಯ್ಯೋ ಇಷ್ಟೆಲ್ಲ ಯಾರು ಮಾಡ್ತಾರೆ? ಬೇಳೆ ಬಾತ್ ಮಾಡ್ಬೇಕು ಅಂದ್ರೆ ಎಷ್ಟು ಹೊತ್ತು ಒಲೆ ಮುಂದೆ ನಿಂತ್ಕೋಬೇಕು, ನಾನು ಹೇಗ್ ನಿಂತ್ಕೊಳ್ಳಿ? ಹೇಗಾದ್ರೂ ಇದರಿಂದ ತಪ್ಪಿಸ್ಕೋಬೇಕಲ್ಲ, ಏನ್ ಮಾಡ್ಲಿ ಏನ್ ಮಾಡ್ಲಿ? ಹಾ ಮಾಡ್ತೀನಿ ರೀ, ಬೇಗ ಫ್ರೆಶ್ ಆಗಿ ಬನ್ನಿ, ನಾನು ಬಿಸಿಬೇಳೆ ಬಾತ್ ಮಾಡಕ್ ಹೋಗ್ತಾ ಇದ್ದೀನಿ. ಈಗ ನಾನು ಏನ್ ಮಾಡ್ತೀನಿ ಗೊತ್ತಾ? ಜಾರ್ ಬಿದ್ದ ಹಾಗೆ ನಾಟಕ ಮಾಡ್ತೀನಿ. ಆ, ಇದೇನಿದು, ಇವ್ರು ಬರ್ಲೇ ಇಲ್ಲ. ಇನ್ನೊಂದ್ಸಲ ಕೂಗ್ತೀನಿ. ಅಯ್ಯಯ್ಯೋ ಹೋಯ್ತು ನನ್ ಸೊಂಟ ಕಾಲು. ಹಾ ಬಂದ್ರು.
ಏನಾಯ್ತು ಕವಿತಾ, ಏನಾಯ್ತು?
ರೀ, ನಿಮ್ಗೋಸ್ಕರ ರುಚಿ ರುಚಿಯಾಗಿ ಪ್ರೀತಿಯಿಂದ ಬಿಸಿಬೇಳೆ ಬಾತ್ ಮಾಡ್ಕೊಡೋಣ ಅಂತ ಹೋಗ್ತಾ ಇದ್ದೆ. ಅವಾಗ ಈ ಟೇಬಲ್ ತಾಗಿ ಕೆಳಗಡೆ ಬಿದ್ಬಿಟ್ಟೆ ರೀ. ಅಯ್ಯಮ್ಮ, ಕಾಲು ಸೊಂಟ ಸಿಕ್ಕಾಪಟ್ಟೆ ನೋವಾಗ್ತಾ ಇದೆ. ಈಗ ನಾನು ಅಡ್ಗೆ ಮನೆಗೆ ಹೋಗಿ ಅಷ್ಟೊತ್ತು ನಿಂತ್ಕೊಂಡು ಬಿಸಿಬೇಳೆ ಬಾತ್ ಹೇಗ್ ಮಾಡ್ಲಿ? ದಿನ ನನಗೆ ಯಾಕೆ ಹೀಗಾಗುತ್ತೆ? ಒಂದಲ್ಲ ಒಂದು ಏಟಾಗ್ತಾ ಇದೆ. ಯಾಕೋ ನನ್ನ ಹಣೆ ಬರನೇ ಸರಿ ಇಲ್ಲ ಅಂತ ಅನ್ಸುತ್ತೆ.
ಅಯ್ಯೋ, ಅಳ್ಬೇಡ ಕವಿತಾ, ಈ ಥರ ಎಲ್ಲ ಆಗ್ತಿರತ್ತೆ. ಅದಕ್ಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡ್ರೆ ಹೇಗೆ ಹೇಳು? ಈಗೇನು ಬಿಸಿಬೇಳೆ ಬಾತ್ ಮಾಡಬೇಕು ಅಷ್ಟೇ ತಾನೇ, ಅದನ್ನ ನಾನೇ ಮಾಡ್ತೀನಿ. ಅಲ್ಲಿವರೆಗೂ ನೀನು ಆರಾಮಾಗಿ ರೆಸ್ಟ್ ಮಾಡು.
ಹೌದಾ, ನೀವೆಷ್ಟು ಒಳ್ಳೆಯವ್ರಿ.
ಸರಿ, ಈಗ ನೀನು ಎದ್ದು ರೂಮಿಗೆ ಹೋಗೋಕ್ಕಾಗತ್ತೋ ಇಲ್ಲೋ, ನಾನೇ ಎಬ್ಸಿ ಕರ್ಕೊಂಡು ಹೋಗ್ಲಾ?
ಬೇಡ ರೀ ಬೇಡ, ನಿಧಾನವಾಗಿ ನಾನೇ ಎದ್ದು ಹೋಗ್ತೀನಿ. ನೀವು ಹೋಗಿ ಬಿಸಿಬೇಳೆ ಬಾತ್ ಮಾಡಿ ಹೋಗಿ.
ಹ್ಞೂ ಸರಿ ಹಾಗಾದ್ರೆ.
ಹ್ಮ್ ಈಗ ನಾನು ಆರಾಮಾಗಿ ಹೋಗಿ ಮೊಬೈಲ್ ಇಟ್ಕೊಂಡು ಕೂತ್ಕೋತೀನಿ. ಹ್ಮ್ ಈಗ ಕಮೆಂಟ್ಸ್ನೆಲ್ಲ ಓದೋಣ. ಏನ್ ಬರ್ದಿದ್ದಾರೆ ಇವರು? ಮೇಡಮ್, ನಿಮ್ ಗಂಡ ನಿಮ್ಮನ್ನ ಒಂದು ಸೆಕೆಂಡು ಬಿಟ್ಟಿರಲ್ಲ ಅನ್ಸುತ್ತೆ, ಯಾಕಂದ್ರೆ ನೀವು ಅಷ್ಟು ಬ್ಯೂಟಿಫುಲ್ ಆಗಿದ್ದೀರಾ. ಹ್ಮ್ ಮತ್ತೊಬ್ರು ಏನ್ ಬರ್ತಿದ್ದಾರೆ? ಮೇಡಮ್, ನಾವು ಯಾವತ್ತಾದ್ರೂ ಒಂದಿನ ಮೀಟ್ ಆಗ್ಬೋದಾ? ಹ್ಮ್ ಅದಕ್ಕೇನಂತೆ, ನೋಡೋಣ ಯಾವಾಗಾದ್ರೂ ಸಾಧ್ಯ ಆದಾಗ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಂತೂ ಸದಾ ನಮ್ಮ ನಿಮ್ಮ ಭೇಟಿ ಆಗ್ತಾನೆ ಇರುತ್ತಲ್ವಾ? ಮ್ಯಾಮ್, ನಿಮ್ದೊಂದು ಫುಲ್ ಫೋಟೋ ಕಳಿಸ್ತೀರಾ? ನೀವು ತುಂಬಾ ಚೆನ್ನಾಗಿ ಫಿಗರ್ ಮೇಂಟೈನ್ ಮಾಡಿದ್ದೀರಾ. <laughs> ವಾವ್, ಸರಿ ಕಳಿಸ್ತೀನಿ, ಒನ್ ಮಿನಿಟ್.
ಕವಿತಾ,
ಅಯ್ಯೋ ಬಂದ್ಬಿಟ್ರಾ? ಬೇಜಾರಾಗಿರೋ ಥರ ನಿಂತ್ಕೋಬೇಕಲ್ವಾ?
ಕವಿತಾ, ಈಗಿನ್ನೂ ಸೊಂಟ ನೋವು ಕಾಲು ನೋವು ಅಂತ ಅಳ್ತಾ ಇದ್ದೆ, ಎದ್ದೋಳಕ್ಕೂ ಕಷ್ಟ ಆಗೋ ಥರ ಮಾಡ್ತಿದ್ದೆ. ಈಗ ನಿಂತ್ಕೊಂಡು ಫೋನ್ ಹಿಡ್ಕೊಂಡು ಏನ್ ಮಾಡ್ತಾ ಇದ್ಯಾ?
ಏನಿಲ್ಲ ರೀ, ಫೋನು ಹಾಗೆ ಸುಮ್ಮನೆ ಹಿಡ್ಕೊಂಡಿದ್ದೆ. ನಾನು ಯಾಕೆ ಎದ್ದು ನಿಂತ್ಕೊಂಡಿದ್ದೆ ಅಂದರೆ, ಬರೀ ಕೂತ್ಕೊಂಡು ಮಲ್ಕೊಂಡೇ ಇದ್ರೆ ಈಗ ಏಟಾಗಿದ್ದು ಸರಿ ಹೋಗ್ಬೇಕಲ್ಲ, ಅದಕ್ಕೆ ಎದ್ದು ಒಂದು ಸ್ವಲ್ಪ ಓಡಾಡೋದು ಮಾಡೋದು ಮಾಡಿದ್ರೆ ಸ್ವಲ್ಪ ಸರಿ ಹೋಗ್ಬೋದು, ಆಮೇಲೆ ನಾನೇ ನಿಮಗೆ ಬಿಸಿಬೇಳೆಬಾತ್ ಮಾಡ್ಕೊಡ್ಬೋದು ಅಂತ ಎದ್ದು ಓಡಾಡೋಕೆ ಟ್ರೈ ಮಾಡ್ತಾ ಇದ್ದೆ.
ನೀನು ಇಷ್ಟೆಲ್ಲ ಕಷ್ಟಪಟ್ಕೊಂಡು ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾನು ಬೇಳೆ ಬಾತಿಗೆಲ್ಲ ರೆಡಿ ಮಾಡಿ ಕುಕ್ಕರ್ನ ಒಲೆ ಮೇಲಿಟ್ಟು ಬಂದಾಗಿದೆ. ಇನ್ನೊಂದು ಎರಡು ಮೂರು ವಿಸಿಲ್ ಆದ್ರೆ ಆಯಿತು ಅಷ್ಟೇ.
ಹೌದಾ ರೀ, ನೀವು ಎಷ್ಟು ಒಳ್ಳೆಯವರು. ಆ ಅಮ್ಮ ನೋವ್ತಾ ಇದೆ, ಏನ್ ಮಾಡಿದ್ರಿ? ಈ ನೋವಲ್ಲಿ ನನಗೇನು ಮಾಡೋಕ್ಕೆ ಆಗ್ಲಿಲ್ಲ, ನೀವೇ ಮಾಡ್ಬೇಕಾಗಿ ಬಂತು.
ಹೋಗ್ಲಿ ಬಿಡು ಕವಿತಾ, ನಿನಗೆ ಏಟಾಗಿದೆ ಅಲ್ವಾ? ಈ ಥರ ಪರಿಸ್ಥಿತಿಲಿ ನಿನ್ನನ್ನು ಕೇರ್ ಮಾಡೋದು ನನ್ನ ಕರ್ತವ್ಯ.
ರೀ, ನೀವು ಎಷ್ಟು ಒಳ್ಳೆಯವ್ರಿ, ನಿಜವಾಗ್ಲೂ ನೀವು ದೇವತಾ ಪುರುಷ. ಮಾರನೇ ದಿನ ಆಫೀಸ್ನಲ್ಲಿ ರಾಜುಗೆ ಅವನ ಫ್ರೆಂಡು ರಾಜು ಹೆಂಡತಿ ಕವಿತಾಳ ವಿಡಿಯೋಸ್ ಕಮೆಂಟ್ಸ್ನ ತೋರಿಸಿ ಹೇಳ್ತಾನೆ,
ಅಲ್ಲ ರಾಜು, ನಿನ್ನ ವೈಫು ದಿನದಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಬ್ಯುಸಿಯಾಗಿರ್ತಾರೆ, ಮತ್ತೆ ಇದ್ರ ಮಧ್ಯೆ ಮನೆ ಕೆಲಸ ಎಲ್ಲ ಹೇಗೋ ಮಾಡ್ಕೋತಾರೆ. ಏನ್ ಹೇಳ್ತೀಯ ಮನೋಹರ್, ಅವಳು ಟ್ವೆಂಟಿ ಫೋರ್ ಅವರ್ಸ್ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರಕ್ಕೆ ಹೇಗೆ ಸಾಧ್ಯ? ಪಾಪ ಅವಳಿಗೆ ದಿನಾ ಒಂದಲ್ಲ ಒಂದು ತೊಂದರೆ. ಒಂದಿನ ಕೈ ಸುಟ್ಕೊಂಡ್ರೆ, ಒಂದಿನ ಜಾರ್ ಬಿದ್ದು ಕಾಲು ಸೊಂಟ ನೋವು ಮಾಡ್ಕೋತಾಳೆ, ಇನ್ನೊಂದಿನ ಇನ್ನೇನೋ ಇರುತ್ತೆ. ಪಾಪ ಅವಳಿಗೆ ಇವುಗಳಿಂದ ಯಾವ ಕೆಲಸನೂ ಮಾಡೋಕ್ಕೆ ಆಗ್ತಾ ಇಲ್ಲ. ಯಾವಾಗ ನೋಡಿದ್ರು ನೋವಲ್ಲಿ ಒದ್ದಾಡದೆ ಆಗಿ ಹೋಗಿದೆ. ಅಂಥದ್ರಲ್ಲಿ ಅವಳು ಈ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿ ಹೇಗೋ ಇರ್ತಾಳೆ. ಏನ್ ಹೇಳ್ತಾ ಇದೀಯ ರಾಜು? ನೋಡಿಲ್ಲಿ ನಿನ್ ಹೆಂಡತಿ ನಿನ್ನೆ ಎಷ್ಟು ಪೋಸ್ಟ್ಗಳನ್ನ ಹಾಕಿದ್ದಾರೆ, ಎಷ್ಟು ಕಮೆಂಟ್ಸಿಗೆ ರಿಪ್ಲೈ ಮಾಡಿದ್ದಾರೆ ನೋಡು.
ಅರೆ, ಇದು ಹೇಗೆ ಸಾಧ್ಯ? ನಿನ್ನೆ ಬೆಳಗ್ಗೆ ಅವಳು ಕೈ ಸುಟ್ಕೊಂಡು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ಲು. ಕೈಗೆ ಔಷಧಿ ಹಚ್ಕೊಂಡು ಕೂತ್ಕೊಂಡಿದ್ಲು, ಏನು ಮಾಡಕ್ ಮನ್ಸೇ ಇಲ್ಲ ಅನ್ನೋ ಥರ ಇದ್ಲು. ಅಂಥದ್ರಲ್ಲಿ ಅವಳು ಈ ಥರ ಪೋಸ್ಟ್ ಹಾಕಿ ಕಮೆಂಟ್ಸ್ಗೆ ರಿಪ್ಲೈ ಮಾಡೋದು, ಇದೆಲ್ಲ ಮಾಡಕ್ ಹೇಗೆ ಸಾಧ್ಯ? ಸಾಧ್ಯನೇ ಇಲ್ವಲ್ಲ. ಮಾಡಿದಾರಲ್ಲಪ್ಪ, ನೋಡಿಲ್ಲಿ ಪ್ರೂಫ್ ಇದೆ. ಅಷ್ಟೇ ಅಲ್ಲ, ನಿನ್ನೆ ಒಂದು ವಿಡಿಯೋನೂ ಮಾಡಿ ಹಾಕಿದ್ದಾರೆ. ವಿಡಿಯೋನ? ವಿಡಿಯೋ ಹೇಗೆ ಮಾಡಕ್ ಸಾಧ್ಯ? ಅವಳು ಸೊಂಟ ನೋವು ನಿಂತ್ಕೊಳ್ಳೋಕ್ಕೂ ಆಗಲ್ಲ ಅಂತಿದ್ಲು, ಅಂಥದ್ರಲ್ಲಿ ವಿಡಿಯೋ ಹೇಗೆ ಮಾಡಕ್ ಸಾಧ್ಯ? ಏನ್ ಸೊಂಟ ನೋವು ರಾಜು, ಇಲ್ಲಿ ನೋಡಿಲ್ಲಿ ಯಾವ ಥರ ವಿಡಿಯೋ ಮಾಡಿ ಹಾಕಿದ್ದಾರೆ. ಸೊಂಟ ನೋವು ಇಟ್ಕೊಂಡು ಈ ಥರ ಎಲ್ಲ ವಿಡಿಯೋ ಮಾಡಕ್ ಸಾಧ್ಯನಾ? ಇದೆಲ್ಲ ಹೇಗೆ ಸಾಧ್ಯ? ನನ್ಗೇನು ಅರ್ಥನೇ ಆಗ್ತಿಲ್ಲ. ರಾಜು, ನನ್ಗನ್ಸುತ್ತೆ ನಿನ್ನ ಹೆಂಡತಿ ಸೋಷಿಯಲ್ ಮೀಡಿಯಾಗೆ ತುಂಬಾ ಅಡಿಕ್ಟ್ ಆಗಿದ್ದಾರೆ. ಅದರಲ್ಲಿ ಆಕ್ಟಿವ್ ಆಗಿರೋಕ್ಕೋಸ್ಕರ ಮನೆ ಕೆಲಸಗಳನ್ನ ಮಾಡೋದನ್ನ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಈ ಥರ ಎಲ್ಲ ನಾಟಕ ಮಾಡ್ತಾ ಇರ್ಬೋದು, ಸುಳ್ಳು ಹೇಳ್ತಾ ಇರ್ಬೋದು ಅಂತ ಅನ್ಸುತ್ತೆ.
ಸ್ನೇಹಿತನ್ ಮಾತ್ ಕೇಳಿ ರಾಜು ಕವಿತಾ ನಡ್ಕೊಂಡಿದ್ದ ರೀತಿ ಬಗ್ಗೆ ನೆನಪು ಮಾಡ್ಕೋತಾನೆ.
ಓ ಹೌದು, ನೀನು ಹೇಳೋದು ನಿಜ. ನನಗೀಗೆಲ್ಲ ಅರ್ಥ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿಯೇ ಆಕ್ಟಿವ್ ಆಗಿರೋಕ್ಕೋಸ್ಕರ ಅವಳು ಮನೆ ಕೆಲಸಗಳ ವಿಷಯದಲ್ಲಿ ಈ ನಮ್ನಿ ಸೋಂಬೇರಿಯಾಗಿದ್ದಾಳೆ. ಮನೇಲಿ ಏನಾದರೂ ಒಂದು ಮನೆ ಕೆಲಸದ ವಿಷಯ ಬಂದ್ರೆ ಸಾಕು, ತಕ್ಷಣ ಏನಾದರೂ ಒಂದು ಕಾರಣ ಇಟ್ಕೊಂಡೇ ಇರ್ತಾಳೆ ಆ ಕೆಲಸದಿಂದ ತಪ್ಪಿಸ್ಕೊಳ್ಳೋಕ್ಕೆ. ಹ್ಮ್ ಕರೆಕ್ಟು. ಈಗ ಏನೋ ಮಾಡ್ಲಿ, ನಾನು ಅವಳನ್ನ ತುಂಬಾ ಪ್ರೀತಿಸ್ತೀನಿ. ಈ ವಿಷಯಕ್ಕೆ ಅವಳ ಹತ್ರ ಹೋಗಿ ಜಗಳ ಮಾಡೋಕ್ಕೂ ಸಾಧ್ಯ ಇಲ್ಲ. ರಾಜು, ಇದರಲ್ಲಿ ಜಗಳ ಮಾಡೋ ಅವಶ್ಯಕತೆ ಏನೂ ಇಲ್ಲ. ನಿನ್ನ ಹೆಂಡತಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರ್ಬೇಕು ಅಂತ ಇಷ್ಟಪಡ್ತಾ ಇರ್ತಾನೆ. ಅದೇ ಸೋಷಿಯಲ್ ಮೀಡಿಯಾನ ಇಟ್ಕೊಂಡು ನಿನ್ನ ಹೆಂಡತಿಗೆ ಬುದ್ಧಿ ಕಲ್ಸು. ಹೌದಾ? ಅದ್ ಹೇಗೆ?
ಸಾಯಂಕಾಲ ಮಾಮೂಲಿ ತರ ಕವಿತಾ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರ್ತಾಳೆ. ಅಷ್ಟೊತ್ತಿಗೆ ರಾಜು ಆಫೀಸಿಂದ ಬರ್ತಾನೆ. ಅವನನ್ನ ನೋಡ್ತಿದ್ದ ಹಾಗೆ ತನ್ನ ನಾಟಕ ಶುರು ಮಾಡ್ತಾಳೆ. ಅ- ಅ- ಅರೆ, ನೀವು ಬಂದ್ರ? ನಾನು ಇನ್ನೇನು ನಿಮಗೆ ಫೋನ್ ಮಾಡ್ಬೇಕು ಅಂತ ಹೊರಟಿದ್ದೆ, ಅಷ್ಟೊತ್ತಿಗೆ ನೀವೇ ಬಂದ್ಬಿಟ್ರಿ.
ನಾನು ನಿನಗೆ ಏನೋ ಹೇಳಬೇಕಿತ್ತು, ಫೋನ್ ಮಾಡಬೇಕು ಅಂತಾನೆ ಇದ್ದೆ. ಇನ್ನೇನು ಆಫೀಸ್ ಮುಗಿಯೋ ಟೈಮ್ ಆಯ್ತಲ್ಲ, ಮನೆಗೆ ಹೋಗಿ ಹೇಳಿದ್ರಾಯ್ತು ಅಂತ ಹಾಗೆ ಬಂದೆ.
ಹೌದಾ? ಏನ್ರಿ ಅದು?
ನಿನಗೆ ಗೊತ್ತಾ ಕವಿತಾ, ನನ್ನ ಫ್ರೆಂಡ್ ಹೆಂಡತಿ ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಆಕ್ಟಿವ್ ಆಗಿರ್ತಾಳೆ ಅಂದರೆ, ಅವಳಿಗೀಗ ಸೋಷಿಯಲ್ ಮೀಡಿಯಾದಿಂದ ಲಕ್ಷಗಳಲ್ಲಿ ಹಣ ಬರ್ತಾ ಇದೆ ಪ್ರತಿ ತಿಂಗಳು.
ಹೌದಾ?
ಹ್ಮ್ ಅವಳಿಗೆ ಎಲ್ಲರೂ ಕಮೆಂಟ್ಸ್ ಅಲ್ಲಿ ಎಷ್ಟು ಹೊಗಳ್ತಾರೆ ಗೊತ್ತಾ, ಅಷ್ಟು ಹೊಗಳಿ ಕಮೆಂಟ್ ಮಾಡಿರ್ತಾರೆ.
ಹೌದೇನ್ರಿ? ಅ- ಅಲ್ಲ, ಅ- ಅಂಥದ್ದು ಏನ್ ಮಾಡ್ತಾಳ ಅವಳು?
ಏನ್ ಮಾಡ್ತಾಳೆ ಅಂದ್ರೆ, ಅವಳು ಹೌಸ್ ವೈಫ್ ಆಗಿ ಮನೆಯಲ್ಲಿ ಅಚ್ಚುಕಟ್ಟಾಗಿ ಏನೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ಬೇಕೋ ಅದನ್ನೆಲ್ಲ ಅಷ್ಟು ನೀಟಾಗಿ ಮಾಡ್ತಾಳೆ. ಅದನ್ನೇ ಅವಳ ವ್ಯೂವರ್ಸ್ಗೆ ಶೇರ್ ಮಾಡ್ತಾಳೆ. ಅಂದ್ರೆ ಗಂಡನಿಗೆ ಟೈಮ್ ಟೈಮಿಗೆ ಏನೇನು ಮಾಡಬೇಕೆಲ್ಲ ಮಾಡ್ಕೊಡೋದಾಗಿರ್ಬೋದು, ಮನೆ ಕೆಲಸ ಮಾಡೋದಿರ್ ಆಗಿರ್ಬೋದು, ರುಚಿ ರುಚಿಯಾಗಿ ಹೊಸ ಹೊಸ ವೆರೈಟಿ ಅಡುಗೆ ಮಾಡೋದಾಗಿರ್ಬೋದು, ಪ್ರತಿಯೊಂದು ಮಾಡುವಾಗ ಅವಳು ಮೊಬೈಲ್ನ ಸೆಟ್ ಮಾಡಿಕೊಂಡು ಅದನ್ನೆಲ್ಲ ಅಷ್ಟು ಚೆನ್ನಾಗಿ ಶೂಟ್ ಮಾಡಿ ಅದನ್ನೇ ವಿಡಿಯೋ ಮಾಡಿ ಶೇರ್ ಮಾಡ್ತಾಳೆ.
ನಾನು ಅವಳು ವಿಡಿಯೋಗಳನ್ನು ನೋಡಿದ್ದೀನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅವಳು ವಿಡಿಯೋದಲ್ಲಿ ಹಲೋ ಫ್ರೆಂಡ್ಸ್ ನೋಡಿ, ನಾನು ನನ್ನ ಗಂಡನಿಗೆ ಈಗ ಟೀ ಮಾಡ್ಕೊಡ್ತಾ ಇದ್ದೀನಿ, ಈಗ ಅವರು ತಿಂಡಿ ತಿನ್ನೋ ಹೊತ್ತಾಯಿತು, ನಾನು ಅವ್ರಿಗೆ ಇವತ್ತು ಸ್ಪೆಷಲ್ಲಾಗಿ ಈ ತಿಂಡಿ ಮಾಡ್ತಾ ಇದ್ದೀನಿ, ಈ ಅಡುಗೆ ಮಾಡ್ತಾ ಇದ್ದೀನಿ ಅಂತ ಎಷ್ಟೆಲ್ಲ ವೆರೈಟಿ ಅಡುಗೆ ಮಾಡ್ತಾಳೆ. ಎಷ್ಟು ಚೆನ್ನಾಗಿ ಮನೆ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾಳೆ ಗೊತ್ತಾ? ಅವಳು ವಿಡಿಯೋ ನೋಡಿದ್ರೇನೆ ಅರ್ಥ ಆಗುತ್ತೆ.
ಹೌದೇನ್ರಿ?
ಹ್ಮ್ ಅಡುಗೆ ಮಾಡಬೇಕಿದ್ರೆ, ಬಟ್ಟೆ ತೊಳಿಬೇಕಿದ್ರೆ, ಪಾತ್ರೆ ತೊಳಿಬೇಕಿದ್ರೆ, ಮನೆಗೆ ಸಾಮಾನು ತರಬೇಕಿದ್ರೆ, ಗಂಡನ ಜೊತೆ ಹೊರಗಡೆ ಹೋದ್ರೆ ಎಲ್ಲ ಟೈಮಲ್ಲೂ ವಿಡಿಯೋ ಮಾಡಿ ಹಾಕ್ತಾಳೆ. ಜನರು ಅವಳ ವಿಡಿಯೋಗಾಗಿ ಎಷ್ಟು ಕಾಯ್ತಾ ಇರ್ತಾರೆ ಗೊತ್ತಾ? ಅವಳು ಒಂದು ರೆಸಿಪಿ ಮಾಡಿ ಹಾಕಿದ್ರೆ ಸಾಕು, ಇಮಿಡಿಯೇಟ್ ಅವಳು ವ್ಯೂವರ್ಸು ಅದನ್ನ ಟ್ರೈ ಮಾಡಿ ಅದ್ರದ್ದು ಫೀಡ್ಬ್ಯಾಕ್ ಕೊಟ್ಬಿಡ್ತಾರೆ. ಎಷ್ಟು ಚೆನ್ನಾಗಲ್ವಾ? ಈ ಕಡೆ ಅವ್ರ ಕೆಲ್ಸಕ್ಕೆ ಕೆಲಸನೂ ಆಗ್ತಾ ಇರತ್ತೆ, ಅದೇ ಅವರಿಗೆ ವಿಡಿಯೋನೂ ಆಗ್ತಾ ಇರತ್ತೆ. ಅಷ್ಟೇ ಅಲ್ಲ ಕವಿತಾ, ಇತ್ತೀಚೆಗೆ ಅವಳು ಅವಳ ಗಂಡ ಇಬ್ರು ಎಲ್ಲೆಲ್ಲೋ ಟ್ರಿಪ್ ಹೋಗಿದ್ದಾರೆ. ಅವ್ರು ಹೋಗಿದ ಕಡೆ ಎಲ್ಲ ಜನ ಅವಳನ್ನ ಗುರ್ತು ಹಿಡಿದು ಮಾತಾಡಿಸಿ ಎಷ್ಟು ಪ್ರೀತಿ ಮಾಡ್ತಾರೆ ಗೊತ್ತಾ ಅವಳಿಗೆ? ಜನ ಅವಳನ್ನ ಗುರ್ತು ಹಿಡಿದು ಬರೀ ಮಾತಾಡ್ಸಿದ್ದಷ್ಟೇ ಅಲ್ಲ, ಅವಳಿಗೆ ವೆರೈಟಿ ವೆರೈಟಿ ಗಿಫ್ಟ್ಸ್ ಕೂಡ ಕೊಟ್ಟಿದ್ದಾರೆ.
ಹಾ, ಹೌದೇನ್ರಿ? ಹಾಗಾದ್ರೆ ನಾಳೆಯಿಂದ ನಾನು ಹಾಗೆ ಮಾಡ್ತೀನಿ. ನಾಳೆಯಿಂದ ಯಾಕ್ರಿ, ಇವತ್ತಿಂದ, ಇವತ್ ರಾತ್ರಿ ಅಡುಗೆಯಿಂದನೇ ಶುರು ಮಾಡ್ಬಿಡ್ತೀನಿ.
ಅ- ಅಲ್ಲ ಕವಿತಾ, ನಿನಗೆ ಸೊಂಟ ನೋವಿತ್ತಲ್ವಾ?
ಅ- ಅ- ಅದು ಸರಿ ಹೋಯ್ತು, ಸರಿ ಹೋಗ್ಬಿಡ್ತು, ಈಗಲೇ ಸರಿ ಹೋಯ್ತು.
ಸೊಂಟ ಅಷ್ಟೇ ಅಲ್ಲ, ಅ, ಕೈ ಬೇರೆ ಸುಟ್ಟು ಹೋಗಿತ್ತಲ್ವಾ?
ಅ, ಇ- ಇಲ್ಲ ಇಲ್ಲ, ಕೈಯು ಸರಿ ಹೋಯ್ತು.
ಅ- ಅಲ್ಲ, ನಿನಗೆ ತಲೆನೋವು ಬೇರೆ ಇತ್ತು.
ಅಯ್ಯೋ, ತಲೆನೋವು ಸರಿ ಹೋಯ್ತು ರೀ. ರೀ, ನೀವು ನನಗೆ ಅದು ಇದು ಹೇಳಿ ಡಿಸ್ಟರ್ಬ್ ಮಾಡಬೇಡಿ. ಪಾಪ ನೀವು ಆಫೀಸಿಂದ ಸುಸ್ತಾಗಿ ಬಂದಿರ್ತೀರಲ್ವಾ, ಹೋಗಿ ಫ್ರೆಶ್ ಆಗಿ ರೆಸ್ಟ್ ಮಾಡಿ. ನಾನು ಹೋಗಿ ನಿಮಗೋಸ್ಕರ ಟೀ ಮಾಡ್ತೀನಿ, ಹಾಗೆ ರಾತ್ರಿ ಊಟಕ್ಕೆ ವೆರೈಟಿ ವೆರೈಟಿ ಅಡುಗೆ ಮಾಡ್ತೀನಿ, ಆ, ಅದನ್ನೆಲ್ಲ ವಿಡಿಯೋ ಮಾಡ್ಕೋತೀನಿ. ನಾನು ನಿಮ್ಮ ಫ್ರೆಂಡ್ ಹೆಂಡತಿ ಥರನೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಅ- ಆದ್ರೆ ಕವಿತಾ, ನನ್ನ ಫ್ರೆಂಡು ಅವನ ಹೆಂಡತಿಗೆ ಏನೂ ಹೆಲ್ಪ್ ಮಾಡಲ್ಲ. ಆದರೆ ನಾನು ಹಾಗಲ್ಲ, ನಾನು ನಿನಗೆ ಬೇಕಾದ್ರೆ ಹೆಲ್ಪ್ ಮಾಡ್ತೀನಿ.
ಬೇಡ ಬೇಡ, ನೀವೇನು ಹೆಲ್ಪ್ ಮಾಡೋದು ಬೇಡ, ನಾನು ಒಬ್ಬಳೇ ಎಲ್ಲ ಮಾಡ್ಕೋತೀನಿ. ಅವಾಗ ತಾನೇ ನಿಮ್ಮ ಫ್ರೆಂಡ್ ಹೆಂಡತಿ ಥರ ನನಗೂ ಫಾಲೋವರ್ಸ್ ಜಾಸ್ತಿ ಆಗೋದು, ನಾನು ಹೋದಲ್ಲೆಲ್ಲ ಜನ ಗುರ್ತು ಹಿಡಿಯೋದು, ಮಾತಾಡ್ಸೋದು, ನನಗೆ ಗಿಫ್ಟ್ ಕೊಡೋದು.
ಸರಿ, ನಿನ್ನಿಷ್ಟ.
ಇದಾದ್ಮೇಲಿಂದ ಕವಿತಾ ವಿಡಿಯೋಗೋಸ್ಕರ ತನ್ನ ಸೋಮಾರಿತನನ ಬಿಟ್ಟು ಮನೇಲಿ ಎಲ್ಲ ಕೆಲಸನೂ ಮಾಡೋಕ್ ಶುರು ಮಾಡ್ತಾಳೆ. ರಾಜುಗೆ ಸಮಯಕ್ಕೆ ಸರಿಯಾಗಿ ರುಚಿ ರುಚಿಯಾಗಿ ಊಟ, ತಿಂಡಿ, ಟೀ, ಕಾಫಿ ಎಲ್ಲ ಸಿಗೋಕ್ ಶುರುವಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.